ಸನ್ಮಾನ ಸ್ವೀಕರಿಸಿದ ಮಲ್ಲಗೌಡ ಪಾಟೀಲ್ ಅವರಿಗೆ ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮದ ಮುಖ್ಯ ಧನ್ಯವಾದಗಳು ಚಂದನಗೌಡ ಪಾಟೀಲ್ ಅವರಿಗೆ. ಸೋದರ ಸನ್ಮಾನ ಸ್ವೀಕರಿಸಿದ ಶರಣಗೌಡರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ Shantagowda Hachchad C R C Aluru ಅವರಿಗೆ ಸನ್ಮಾನ ಸ್ವೀಕರಿಸಿದ ಶಾಂತಗೌಡ ಹಚ್ಚಡ್ ಅವರಿಗೆ ಧನ್ಯವಾದಗಳು. ಸಿದ್ದಣ್ಣ ಪತ್ತಾರ್ ಅಳಗುಡಿ ಅವರಿಗೆ ಸಚಿನ್ ದೇವೇಂದ್ರ ಧನ್ಯವಾದಗಳು ಸಿದ್ದಣ್ಣ ಪತ್ತಾರ್ ಅವರಿಗೆ. ಸಿದ್ದು ಬಿರಾದಾರ್ ಕೊಕ್ಕನೂರ್ ಅವರಿಗೆ ಮಡಿವಾಳಪ್ಪ ಶರಣಪ್ಪ ಕೋಸರಿಸಿ ಬಂದು ಸನ್ಮಾನಿಸಬೇಕು. ಅದೇ ರೀತಿಯಾಗಿ ಬಸವರಾಜ್ ಬಿರಾದಾರ್ ಗ್ರಾಮ ಪಂಚಾಯತ್ ಸದಸ್ಯರು ಕೊಕ್ಕನೂರ್ ಅವರಿಗೆ ಅಶೋಕ್ ಶಿಕ್ಷಕರು. ಅದೇ ರೀತಿಯಾಗಿ ಸಂಗಣ್ಣ ಬಿರಾದಾರ್ ಸಾಕಿನ್ ಹಂಗರಿಗೆ ಅವರಿಗೆ ಅನಿ. ಅದೇ ರೀತಿಯಾಗಿ ದ್ಯಾಮನಗೌಡ ಪಾಟೀಲ್ ಸಾಕಿನ್ ಹಂಚಿನ ಅವರಿಗೆ ನಿಂಗನಗೌಡ ಮಾಲಿ ಪಾಟೀಲ್ ಅವರು ಬಂದು ಸನ್ಮಾನಿಸಬೇಕು. ನಿಂಗನಗೌಡ ಮಾಲಿ ಪಾಟೀಲ್ ಅವರು. ಮಹಾಂತೇಶ್ ಪೊಲೀಸ್ ಗ್ರಾಮ ಪಂಚಾಯತ್ ಸದಸ್ಯರು ಬಂದು ಸನ್ಮಾನಿಸುವಂತ ಕೇಳ್ಕೊಳ್ತೇವೆ. ಯಲ್ಲಪ್ಪ ಪೂಜಾರಿ ಸಕಾಪುರಿ ಮೇಲೆ ಅವರಿಗೆ.
ಭಾಗವಹಿಸಿ ಪುರಾಣ ಕೇಳಲು ಆಗಮಿಸ್ತಕ್ಕಂಥ ನನ್ನೆಲ್ಲ ಹಿರಿಯರೇ, ಸಹೋದರರೇ, ತಾಯಂದಿರೇ, ಅಕ್ಕ ತಂಗಿಯರೇ, ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡಕ್ಕೆ ಇಷ್ಟಪಡಲ್ಲ, ಸಮಯ ಸಾಕಷ್ಟು ಆಗಿದೆ. ಯಾವತ್ತು ನಮ್ಮ ಬಸು ಪಾಟೀಲ್ ಅವರು ಗೆಳೆಯರು, ನಾವು ನೆರ ನೆರಳ್ಳಿಯವರು. ನಿನ್ನೆ ದಿನ ನಮಗೆ ಆಹ್ವಾನಿಸಿದ್ರವರು ಈ ಪುರಾಣ ಕಾರ್ಯಕ್ರಮದ ವೇದಿಕೆಗೆ. ನಮ್ಮೆಲ್ಲ ಗೆಳೆಯರು ಬೇರೆ ಕಾರ್ಯಕ್ರಮದಲ್ಲಿ ಅನಿವಾರ್ಯ ನಿಮಿತ್ತ ಬರ್ಲಕ್ಕಾಗಿರ್ಲಿಲ್ಲ. ಇವತ್ತು ಹೋಗಿ ಬರೋಣ ಅಂತ ಮಲ್ಲನಗೌಡರು ಹೇಳಿದಾಗ ನಿನ್ನೆನೆ ನಮಗೆ ಆಹ್ವಾನ ಇತ್ತು. ಇವತ್ತು ಮತ್ತೆ ಬೇರೆ ಅತಿಥಿಗಳಿಗೆ ಆಹ್ವಾನ ಇರಬಹುದು, ದೇವಿಯ ಒಂದು ಜಾತ್ರಾ ನಿಮಿತ್ತ ಇಲ್ಲಿಂದಲೇ ಕಾಣಿಕೆ ಕಳಿಸಿ ಬಿಡೋಣ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸಿದಾಗ, ಇಲ್ಲ, ನಾವು ಹೋಗಿ ಪುರಾಣದಲ್ಲಿ ಭಾಗವಹಿಸಿ ಒಂದು ಹತ್ತು ನಿಮಿಷ ಪುರಾಣ ಕೇಳಿ ಬರೋಣ ಅಂತಕ್ಕಂಥ ಮಾತನ್ನು ಹೇಳಿದಾಗ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಯಿತು. ಈ ಒಂದು ಚಿಕ್ಕ ಗ್ರಾಮದಲ್ಲಿ ಇಷ್ಟೊಂದು ಚೊಕ್ಕದಾಗಿ ಕಾರ್ಯಕ್ರಮ ನಿರ್ವಹಿಸ್ತಕ್ಕಂಥ ಸಂಘಟಕರುಗಳಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ, ಆ ಜಗನ್ಮಾತೆ ತಾಯಿ ಈ ಗ್ರಾಮದ ಎಲ್ಲರಿಗೂ ಅಷ್ಟ ಸಂಪತ್ತು, ಆರೋಗ್ಯ ಸಂಪಾದಿಸಲಿ, ಆಶೀರ್ವದಿಸಲಿ ಅಂತಕ್ಕಂಥ ಆಶೆಯನ್ನು ವ್ಯಕ್ತಪಡಿಸುತ್ತಾ, ನಮಗೆ ಇಲ್ಲಿಗೆ ಆಹ್ವಾನಿಸಿ ನಮ್ಮನ್ನು ಸತ್ಕರಿಸಿ ಒಂದೆರಡು ಮಾತು ಹೇಳುತ್ತ ಹೇಳಲು ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಜಗದಾಂಬ.
ಧನ್ಯವಾದಗಳು ಚಂದ್ರಗೌಡ ಪಾಟೀಲ್ ಅವರಿಗೆ. ಚಿಟ್ಟಪ್ಪ ಗೊಳ್ಳಪ್ಪ ಪೂಜಾರಿ ಅವರು ಶಕಾಪುರ ಅವರ ವೇದಿಕೆ ಬರಬೇಕು. ಚಿಟ್ಟಪ್ಪ ಗೊಳ್ಳಪ್ಪ ಪೂಜಾರಿ.
ಅವರಿವರೆನ್ನದೇ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರೇ ಮತ್ತು ಯಾವತ್ತು ಯತ್ನಾಳ ಗ್ರಾಮದ ಗುರು ಹಿರಿಯರು, ಈ ಒಂದು ಜಾತ್ರೆಗೆ ನಾವು ಪ್ರತಿ ವರ್ಷನೂ ಬರ್ತೀವಿ. ಇವತ್ತು ಚುನಾವಣಾ ಫೋನ್ ಮಾಡಿದ್ರು, ದಯವಿಟ್ಟು ಕ್ಷಮಿಸ್ಬೇಕು, ನಮಗೆ ಕಾರ್ಡ್ ತಲುಪ್ಸಕ್ ಆಗಿಲ್ಲ ಅಂತೇಳಿ. ಅದಕ್ಕೆ ನಾವ್ ಹೇಳ್ತೀವಿ, ಯತ್ನಾಳ ಬೇರೆ ಅಲ್ಲ, ಕುಕ್ನೂರು ಬೇರೆ ಅಲ್ಲ, ಎರಡು ಒಂದೇ ಅಂತ ತಿಳ್ಕೊಂಡು ಕಾರ್ಡ್ ಮುಟ್ಟದೇ ಇದ್ರು ಕೂಡ ನಾವು ಬಂದೀವಿ. ಒಂದು ದೃಷ್ಟಾಂತ ಹೇಳ್ತೀನಿ ನಾನು. ಒಂದ್ ತಾಯಿ ಒಂದ್ ಮಗನ್ ಕರ್ಕೊಂಡು ದಿನ ಪ್ರತಿನಿತ್ಯ ಹೊಲಕ್ಕೆ ಹೋಗ್ತಿರ್ತಾ ಬರ್ತಿರ್ತಾಳ. ಒಬ್ಬ ಪುರಾಣ ಪುರಾಣಕ್ಕೆ ಆಗಮಿಸಂತ ಪುರಾಣಿಕರು ಏನ್ ಹೇಳ್ತಾರಂದ್ರ, ಮಕ್ಕಳಿಗೆ ಶಾಲೆ ಕಳಿಸ್ರಿ, ಸಂಸ್ಕಾರ ಕೊಡ್ರಿ ಅಂತ ಹೇಳ್ತಾರೆ. ಆ ತಾಯಿ ಕೇಳಂಗಿಲ್ಲ, ಅದು ಹೊಲಕ್ಕೆ ಹೋಗಿ ಬಿಡಂಗಿಲ್ಲ. ದಿನ ಹೊಡಿದು ಒಂದ್ ರೂಪಾಯಿ ಕೊಡು ಬಿಡ್ತೀನಿ, ಒಂದ್ ರೂಪಾಯಿ ಕೊಡು ಬಿಡ್ತೀನಿ ಅಂತ ಆಕೆ ಕೊಡಂಗೇ ಇಲ್ಲ. ಹಂಗೆ ದಿನನಿತ್ಯ ಪ್ರಪಂಚ ನಡೀತಿರ್ತದ. ಒಂದ್ ದಿವ್ಸ ಅಡ್ರಮ್ ಸಂತಿ ಬರ್ತೀನಿ ಅಂತ ಬೆನ್ನ ಹತ್ ಬಿಡ್ತದ ಹುಡುಗ. ಅವಾಗ ಕರ್ಕೊಂಡು ಹೋಗಿ ಬಿಡ್ತಾಳ. ಆ ಮೊದಲೇ ಹುಡುಗ ರೊಕ್ಕನೇ ಕೊಟ್ಟಿಲ್ಲ ಆಕಿ. ಅದು ಬಂಡಿ ಮೇಲೆ ಏನ್ ಮಾಡ್ತಿರ್ತಾರ, ಕೈ ಹಾಕಿ ತಿಂತಿರ್ತಾರ ಹುಡುಗ. ಅದು ಹಂಗೆ ನಡೀತಿರ್ತ. ಆಕಿ ಮುಂದ್ ತೊಳ್ಕೊತಿರ್ತೆ, ಹಂಗೆ ಒಂದು ಕಳು ಮಾಡಿ ತಗೊಂಡ್ ತಿಂತಿರ್ತಾರ. ಅಂತ ಸಂದರ್ಭದಾಗ ಒಂದೆರಡು ತೊಗೊಂಡ್ ಹೋಗಿರ್ತಾನ. ಯವ್ವ ನೀ ರೊಕ್ಕ ಕೊಟ್ಟಿಲ್ಲ ನನಗ, ನಾ ಎರಡು ಬಿಸ್ಕೆಟ್ ತೊಗೊಂಬಂದಿನಿ, ಎರಡು ಹಣ್ಣು ತೊಗೊಂಬಂದಿನಿ. ಏ ತಂದಿ ಚಲೋ ಮಾಡಿದ್ ನನಗ ಒಂದು ಕೊಡು. ತಾಯಿನೂ ತಿಂತಾನ, ಮಗನೂ ತಿಂತಾನ. ಸಂತಿ ಮಾಡ್ಕೊಂಡು ಊರಿಗೆ ಬರ್ತಾರ. ಮತ್ತೆ ಎರಡನೇ ವಾರ ಸಂತಿಗೆ ಹೋಗ್ತಾರ. ಹೋದಂತ ಸಂದರ್ಭದಲ್ಲಿ ಮತ್ತೆ ಅವ ಅದೇ ರೀತಿ ಮಾಡ್ತಿರ್ತಾನ. ಹಂಗೆ ಮುಂದೆ ಬೆಳಿತಾ ಬೆಳಿತಾ ಹೋದಂತ ಒಂದು ದೊಡ್ಡ ಕಳ್ಳಾಗಿ ಬಿಡ್ತಾನ. ಕಳ್ಳಾಗಿ ಬಿಡ್ತಾನ. ಒಂದು ದೊಡ್ಡ ದರೋಡೆ ಮಾಡಿ ಪೊಲೀಸ್ ಸ್ಟೇಷನ್ ಬಿದ್ದು ಜೈಲಿನಾಗ ಬಿದ್ದು ಅವನಿಗೆ ಗಲ್ ಶಿಕ್ಷೆ ವಿಧಿಸ್ತದ. ಅವಾಗ ಗಲ್ನಾಗ ಗಲ್ ಶಿಕ್ಷೆ ಆದಂತ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೇಳ್ತಾರ, ನಿನ್ನ ಕೊನೆ ಆಸೆ ಏನಪ್ಪ ಅಂತ ಕೇಳ್ಕೊಂಡು. ನನ್ನ ಕೊನೆ ಆಸೆ ಏನೂ ಇಲ್ರಿ, ನನ್ನ ತಾಯಿ ಜೊತೆ ನನ್ನ ಎರಡು ಮಾತಾವ, ನನ್ನ ಎರಡು ಮಾತಾಡಿದ ಮೂಲಕ ನನ್ನ ಗಲ್ಲಿಗೆ ಏರ್ಸಿರಿ ಅಂತಾನ. ಅವ್ರಿಗೆ ಏನದ ಅವ್ರ ತಾಯಿ ಕರೆಸ್ತಾರ, ಅಪ್ಪ ನಿಮ್ಮ ಮಗ ಯಾಕ ನಿಮ್ಗೆ ಕರ್ಸ ಅಂದಾಗತ್ತಾನ ಮಾತಾಡ್ರಿ ಅಂತ. ಇಲ್ಲ ನನಗೆ ಗಲ್ ಶಿಕ್ಷೆ ಹೇಳಕ್ಕೆ ಇವತ್ತು ನನ್ನ ತಾಯಿನೇ ಕಾರಣ ಅಂತ ಹೇಳ್ತಾನ. ಆಕೆ ಅಂತಾಳೆ, ಒಂಬತ್ತು ತಿಂಗಳು ಎತ್ತು ಹೊತ್ತಿ ನಿನ್ನ ಜಾಕಿ ಮಾಡಿ ನಿನ್ನ ಹೆಂಗ ನಿನಗೆ ಗಲ್ ಶಿಕ್ಷೆಗೆ ನಾ ಗುರಿ ಆದ್ನಿ ಅಂತ. ಇಲ್ಲವ, ನಾ ಅವಾಗ ಕಳ್ತನ ಮಾಡಿ ಬಿಸ್ಕೆಟ್ ಕೊಟ್ಟು ಕೊಳೆ ಮಾಡಿದಾಗ ಎರಡೆರಡು ಕಪಾಳ ಕೊಟ್ಟಿದ್ದ ನಾನು ಶಿಸ್ತಾಗಿ ಇರ್ತಿದ್ದೆ. ಅವಾಗ ನೀ ನನ್ನ ಜೊತೆ ಪಾಲ ಕೊಟ್ಟು ನನಗೆ ಕೊಳೆ ಮಾಡಕ್ ದಾರಿ ಹಚ್ಚಿದಿ, ಅದಕ್ಕೆ ಈಗ ನನಗೆ ಗಲ್ಲು ಶಿಕ್ಷೆ ಆದಕ್ಕೆ ಕಾರಣ ನೀರೇ ಅಂತ ಆ ಮಗ ಏನ್ ಮಾಡ್ತಾನೆ, ತಾಯಿ ಮೇಲೆ ಆರೋಪ ಮಾಡ್ತಾನೆ ಅಂತ ವಿಷಯಗಳಾಗ್ತಿರ್ತಾವ. ದಯವಿಟ್ಟು ಗ್ರಾಮದ ಎಲ್ಲ ತಾಯಂದರು ಮಕ್ಕಳಿಗೆ ಶಿಕ್ಷಣ ಎಷ್ಟು ಕಲಿಸ್ತಿರೋ ಗೊತ್ತಿಲ್ಲ, ನಿಮ್ ನಿಮ್ ಎದುರು ಮೇಲೆ ಹೋಗ್ತದ, ಬಟ್ ಮಕ್ಕಳಿಗೆ ಮಾತ್ರ ಸಂಸ್ಕಾರ ಕೊಡ್ರಿ. ಸಂಸ್ಕಾರ ಕಲ್ತ ವ್ಯಕ್ತಿ ಇವತ್ತು ಸಮಾಜದಲ್ಲಿ ಬದುಕ್ತಾನ. ಅಕ್ಷರ ಕಲ್ತ ವ್ಯಕ್ತಿ ಭ್ರಷ್ಟ ಆದ್ರೆ ಆಗ್ಬೋದು, ಬಟ್ ಸಂಸ್ಕಾರ ಕಲ್ತ ವ್ಯಕ್ತಿ ಸಮಾಜದಲ್ಲಿ ಒಳ್ಳೆಯವನಾಗಿ ಬೆಳಿತಾನ ಅಂತ ಒಂದು ಮಾತು ಹೇಳಕ್ಕೆ ಅವಕಾಶ ಮಾಡಿಕೊಟ್ರಿ. ಮತ್ತೆ ಏನಪ್ಪಾ ಅಂತಂದ್ರೆ, ಉತ್ತರ ಪ್ರದೇಶದಲ್ಲಿ ನಡೀತಕ್ಕಂಥ ಪ್ರಯಾಗರಾಜಕ್ಕೆ ಏನೋ ಮಾನ್ಯ ಕೇಂದ್ರ ಘನ ಸರ್ಕಾರ ಒಂದು ರೈಲ್ವೆ ವ್ಯವಸ್ಥೆ ಮಾಡಿರ್ತದೆ, ಅದು ಯತ್ನಾಳ ಮಾರ್ಗವಾಗಿ, ಅದು ಇಲ್ಲೇ ರೈಲ್ವೆ ಸ್ಟೇಷನ್ ಇರ್ತದ. ನಮಗೂ ನಮ್ಮ ಊರ ಮೇಲೆ ಕೊಟ್ಟಿಲ್ಲ, ನಾವು ಇಲ್ಲಿಯೇ ಬಂದಿರ್ತೀವಿ. ಪಾಟೀಲ್ ಸರ ಅವರು ಇವರು ಒಂದು ನಾಲ್ಕೆಂಟು ಜನ ನಮ್ಮ ಚಿದಣ್ಣ ಸಾವುಕಾರ ಅವ್ರ ಕಲ್ತು ಹೋಗ್ಬೇಕಂತ ಇರ್ತಾರ. ಟ್ರೈನ್ ಫುಲ್ ಆಗಿ ಬಿಡ್ತಾರೆ, ಫುಲ್ ಪೂರಾ ಡಬ್ಬಿ ಎಲ್ಲ ಬೋಗಿಗಳು ಪ್ಯಾಕ್ ಆಗಿ ಬಿಟ್ಟಿರ್ತಾವ, ಹೋಗ್ಲಕ್ಕೆ ಎಲ್ಲಿ ಜ ಅವಕಾಶ ಇರಂಗಿಲ್ಲ. ಅವ ನಮ್ಮ ಚಿದಣ್ಣ ಸ್ವಲ್ಪ ಎಣ್ಣೆ ಹೊಡಿತಿದ್ದ, ಹ್ಯಾಂಗ್ ಮಾಡಮ್ರಿ ಹಿಂಗಾದ್ರೆ ಸೀಟ್ ಫುಲ್ ಅಂತನ್ನ, ಇಲ್ರಿ ನಾ ಒಂದು ಐಡಿಯಾ ಮಾಡ್ತೀನಿ, ಡಬ್ಬಿ ಫುಲ್ಲ ಆತಾವ ಅಂತನ್ನ. ಪಾಟೀಲ್ ಸರ್ ಹ್ಯಾಂಗ್ ಹೋಗ್ತಿದ್ವು ಅಂತಾರ, ಇಲ್ರಿ ನಾ ಹಾವು ಬಂದದೆ ನಾಟಕ ಮಾಡ್ತೀನಿ, ನೀವು ಸ್ವಲ್ಪ ಬಂಡ ಮಾಡ್ರಿ ಅಂತ. ಅದು ಸುಮ್ ಸುಮ್ಮನೆ ಅವ್ರಿಗೆ ಹಾವು ಮಾಡ್ಕೊಂಡು ಹಾವು ಬಂದ ಹಾವು ಬಂದಂತ ಹೇಳಿ ಚಿದಣ್ಣ ಬಂಡ ಮಾಡ್ತಾನ. ಆ ಡಬ್ಬಿ ಆಗಿದ್ದಂತಾರೆ ಎಲ್ಲರೂ ಇಳಿದು ಬಿಡ್ತಾರೆ. ಆಯ್ತು, ಇವ್ರದೇ ಇರ್ತದ, ಬುತ್ತಿ ಮಸ್ತ್ ಮಾಡಿರ್ತಾರ, ಮತ್ತಿಟ್ಟು ಕುಡ್ತಾರ, ಡಬ್ಬ್ಯಾಗ ಆರಾಮ್ ಒಂದ್ ಸೀಟಿಗೆ ನಾಲ್ಕು ಮಂದಿ ಕುಂದ್ರದು ಏನದ, ಒಬ್ಬೊಬ್ರು ಆರಾಮ್ ಮಕ್ಕೊಂಡ್ಬಿಟ್ಟಿರ್ತಾರೆ. ಆಯ್ತು, ನಿದ್ದೆ ಹತ್ತಿ ಬಿಡ್ದ, ಮಸ್ತ್ ಕುಡ್ದಿರ್ತಾರ, ನಿದ್ದೆ ಹತ್ತಿ ಬಿಟ್ಟಿರ್ತಾರ, ಟ್ರೈನ್ ಹೋಗಿಬಿಟ್ಟಿರ್ತಾರ. ಮುಂಜಾನೆ ಎದ್ದು ಚಾ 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 ಮಾರ ಬಂದಿರ್ತಾನ. ಅಂತ ಸಂದರ್ಭದಾಗ ಯಪ್ಪ ಏನ ಯಾವಾಗ ಪ್ರಯಾಗರಾಜ ಬರ್ತಾವಂತ ಚಾ ಮಾರ ಹುಡುಗರು ಕೇಳ್ತಾರ, ಎಲ್ಲಿ ಪ್ರಯಾಗರಾಜ ರೀ, ಈ ಡಬ್ಬ್ಯಾಗ ಹಾವು ಬಂದಂದ್ರ ಈ ಡಬ್ಬಿ ಇಲ್ಲಿ ಬಿಟ್ಟು ಮುಂದೆ ಡಬ್ಬಿ ತೊಗೊಂಡು ಹೋಗ್ಯಾರ ಅಂತ ಹೇಳ್ಬಿಡ್ತಾರ. ಹಂಗ ಅಂಥವ್ರು ನಮ್ಮ ಊರಾಗ ಕುಡುಕರು ಭಾಳ, ಆದ್ರೂ ಈ ಊರಾಗ ಕುಡುಕರು ಯಾರು ಕಂಡಿಲ್ಲ. ಸುತ್ತಮುತ್ತ ಹತ್ತಳ್ಳಿಗೆ ಈ ಮಾದರಿ ಆದ ಗ್ರಾಮ. ಮತ್ತು ಇನ್ನೊಂದು ವಿಶೇಷವಾಗಿ ಕಮಿಟಿ ಹತ್ರ ಕೇಳ್ಕೊತೀನಿ, ಪ್ರತಿ ವರ್ಷ ಜಾತ್ರೆ ಮಾಡ್ತೀರಿ. ಎಸ್ ಎಲ್ ಸಿಯಲ್ಲಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತ ವಿದ್ಯಾರ್ಥಿಗಳನ್ನ ಗುರುತಿಸ್ರಿ, ನಿಮ್ಮ ಗ್ರಾಮದವರಿಗೆ ಗುರುತಿಸಿ ಅವ್ರಿಗೆ ವೇದಿಕೆ ಮೇಲೆ ಸನ್ಮಾನ ಮಾಡ್ರಿ. ಅದರ ಜೊತೆಗೇನೆ ಪ್ರತಿ ವರ್ಷನೂ ನೌಕರಿ ಆಗ್ತಿರ್ತಾವ, ಅವರು ಕೂಡ ವೇದಿಕೆ ಮೇಲೆ ಕರೆಸಿ ಸನ್ಮಾನ ಮಾಡೋದ್ರಿಂದ ಮತ್ತೆ ಹಿಂದೆ ಬರ್ತಕ್ಕಂಥ ಪೀಳಿಗೆ ನಾವು ಈ ತರ ಆಗ್ಬೇಕು ಅನ್ನುವಂತ ಒಂದು ಮನಸ್ಸಲ್ಲಿ ಹುಟ್ಟುತ್ತದ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ನಮಗೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಮಸ್ತ ಯತ್ನಾಳ ಗ್ರಾಮದ ಗುರುರಿಗೆ ವಂದಿಸುತ್ತಾ ನಾನು ಎರಡು ಮಾಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆ ಗ್ರಾಮ ದೇವತೆಯ ಆಶೀರ್ವಾದ ನಿಮ್ಮ ಮ್ಯಾಲೆ ಯಾವತ್ತೂ ಇರಲಿ. ಮತ್ತು ಒಂದು ನಮ್ಮ ಬಸವ ಬಿರಾದರ್ ಅವರು ಹೇಳಿದ್ರು, ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ ಅಂತೇಳಿ. ಅದಕ್ಕೆ ತಾವೆಲ್ಲ ಏನು ಇಂಗ್ಲೀಷ್ ಮೀಡಿಯಮ್ ಅಲ್ಲಿ ನಾವು ದೂರ ಶಾಲೆ ಬಿಡಬೇಕು, ಸಿ ಬಿ ಎಸ್ ಸಿ ಬಿಡಬೇಕು, ಅಲ್ಲಿ ಬಿಡಬೇಕು, ಇಲ್ಲಿ ಬಿಡಬೇಕು ಅಂತ ನೀವೆಲ್ಲ ಏನು ಅಂದ್ಕೊಂಡಿದ್ರಿ. ನಮ್ಮ ಕನ್ನಡ ಶಾಲೆಯಲ್ಲಿ ಇರುವಂತಹ ಸಂಸ್ಕೃತಿ ಸಂಸ್ಕಾರ ಯಾವ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸಿಗಲ್ಲ ನಿಮಗೆ. ಅದಕ್ಕೆ ಅಲ್ಲೆಲ್ಲ ಏನು ಕಲಿಸ್ತಾರಂತ ಕೇಳಿದ್ರೆ ಮಮ್ಮಿ ಡ್ಯಾಡಿ ಪಪ್ಪ ಇವೆಲ್ಲ ಹೇಳ್ತಾರ. ನಮ್ಮ ಬಾಯಿ ತುಂಬ ಅವ್ವ ಅಪ್ಪ ಅಜ್ಜಿ ಆಯಿ ಮುತ್ತೆ ಅತ್ತಿ ಅಕ್ಕ ಅನ್ನುವಂತಹ ಸಂಸ್ಕೃತಿ ಸಿಗಬೇಕಾದ್ರ ನಮ್ಮ ಕನ್ನಡ ಶಾಲೆಯಲ್ಲಿ. ಅಂತ ಒಂದು ಶಾಲೆಗೆ ನೀವು ಕಳಿಸಿ ತಮ್ಮ ಮಕ್ಕಳನ್ನ ಪುನೀತರನ್ನಾಗಿ ಮಾಡ್ರಿ ಅಂತ ಕೇಳ್ತಾ ಒಂದು ದೃಷ್ಟಾಂತ ನಿಮ್ಗೆ ಹೇಳ್ತೀನಿ. ಒಂದು ಇದು ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬನೇ ಮಗ ಇದ್ದ, ಸಾಕಷ್ಟು ಆಸ್ತಿ ಇತ್ತು. ತಂದೆ ರಿಟೈರ್ಡ್ ಟೀಚರ. ಅವ್ರಿಗೆ ಏನಾಗಿತ್ತು ಅಂತ ಕೇಳಿದ್ರೆ, ಒಟ್ಟ ಮಗುವಿಗೆ ನೋಡ್ಬೇಕನ್ನ ಮಗನಿಗೆ ನೋಡ್ಬೇಕನ್ನ ಆಸೆ ಇತ್ತು. ಆದ್ರೆ ಒಂದ್ ದಿವ್ಸ ಏನಾಯ್ತು ಅಂತ ಕೇಳಿದ್ರೆ, ದೊಡ್ಡ ನೌಕರಿಯಲ್ಲಿ ಆ ಮಗ ಇದ್ದ. ಅವ ಮನೆಗೆ ಹೋಗ್ಬೇಕು, ತಂದೆ ಆದವ. ಹೊರಗೆ ಏನಾಗ್ತಿತ್ತು ಅಂತ ಕೇಳಿದ್ರ, ಹೆಂಡತಿ ಮನ್ಯಾಗ ಇರ್ತಿದ್ರು, ಏನ್ ಮುದುಕ್ ಬಂತು ಅಂತ ಹೇಳಿ ಒಂಥರ ತಾಚಾರ ಭಾವನ. ಆ ಭಾವನಾದಿಂದ ಏನಾಗ್ತಿತ್ತು ಅಂತ ಕೇಳಿದ್ರ, ಆ ಮಗನಿಗೆ, ಇದು ಕಟ್ಟ ಕಥೆ ಅಲ್ಲ ನಾ ಹೇಳೋದು, ಆದಂತ ಘಟನೆ ಇದು. ಅದಕ್ಕೆ ತಂದೆಗೆ ಏನಾಯ್ತು, ಬ್ಯಾಸರ ಆಯ್ತು ಬಹಳಷ್ಟು. ಬ್ಯಾಸರಾಗಿ ಅವನು ರಿಟೈರ್ಮೆಂಟ್ ಆಗಿತ್ತು. ಅವನಿಗೂ ಕೂಡ ನಲವತ್ತೈದು ಸಾವಿರ ಪಗಾರ ಬರ್ತಿತ್ತು. ಮಗನಿಗಂತೂ ಸಾಕಷ್ಟು ಆಸ್ತಿ ಪಗಾರ ಇತ್ತು. ಅವ ಊರ್ ಕಡೆಗೆ ಹೊಳೆದಿಂದ ನೋಡ್ತಿಲ್ಲ, ತಂದೆ ನೋಡ್ತಿಲ್ಲ, ತಾಯಿ ನೋಡ್ತಿಲ್ಲ. ಅಂತ ಸಮಯದಾಗ ಏನಾಯ್ತು ಅಂತ ಕೇಳಿದ್ರ, ತಂದೆ ಕೂತು ಕೋರ್ಟಿನಲ್ಲಿ ದಾವೆ ಹೂಡ್ದ, ನನಗೇನದ ಉಪಜೀವನಕ್ಕೆ ಬೇಕು ಅಂತ. ಅಂದಾಗ ಕೋರ್ಟಿಗೆ ಅವನು ಬಂದ, ಇವನು ಬಂದ, ಒಂದು ವಕೀಲರು ವಾದ ನಡೀತು. ನಡೆದಾಗ ಇಷ್ಟೆಲ್ಲ ನಿನಗ ಸಾಕಷ್ಟು ಪಗಾರದ, ನೂರು ಎಕರೆ ಆಸ್ತಿ ಅದ, ಎಲ್ಲಾನು ಬಿಟ್ಟು ಮಗ ನಿನ್ನ ಬಿಟ್ಟು ಹೋಗ್ಯಾನ, ಆದ್ರೆ ನೀ ಮತ್ತೆ ಉಪಜೀವನಕ್ಕೆ ಕೊಡುವಂತ ಯಾಕೆ ಕೇಳಕತ್ತೀದಿ ಅಂತ ಕೇಳಿದಾಗ, ಅವಾಗ ಎಷ್ಟು ಬೇಕು ನೀನು ಉಪಜೀವನಕ್ಕೆ ಕೇಳು ಅಂತಂದಾಗ ಆ ತಂದೆ ಆದವ ಹೇಳ್ದ, ಒಂದು ನೂರು ರೂಪಾಯಿ ಕೊಡಬೇಕು ಪ್ರತಿ ತಿಂಗಳ, ಅವನೇ ತಂದು ಒಂದು ನೂರು ರೂಪಾಯಿ ನನಗೆ ಕೊಡಬೇಕು ಅಂತ ಹೇಳ್ದ. ಅಂದ್ರ ತಂದೆ ಆ ಜಡ್ಜ್ ಹೇಳ್ದ, ಇಷ್ಟೆಲ್ಲ ನಿನಗ ನಲ್ವತ್ತು ಸಾವಿರ ಪೆನ್ಷನ್ ಅದ, ಆಸ್ತಿ ಅದ, ಇಷ್ಟೆಲ್ಲ ಇದ್ರು ಕೂಡ ಅವನು ನೂರು ರೂಪಾಯಿ ನಿನಗೆ ಯಾಕೆ ಬೇಕು ಅಂತ ಕೇಳ್ದ. ಕೇಳಿದಾಗ ಅವ ಹೇಳ್ದ, ತಂದೆ ಅದಾವ, ನನಗೆ ಅವನು ನೂರು ರೂಪಾಯಿ ಅವಶ್ಯಕತೆ ನನಗಿಲ್ಲ, ಅವ ಪ್ರತಿ ತಿಂಗಳ ನಮ್ಮ ಊರಿಗೆ ಬಂದು ನನಗೆ ಭೇಟಿಯಾಗಿ ಆ ನೂರು ರೂಪಾಯಿ ಕೊಟ್ರ ಅವನ ಮೋತಿ ನೋಡುವಂತ, ಅವನಿಗೆ ಮಾರಿ ನೋಡುವಂತ ಭಾಗ್ಯ ನನಗೆ ಸಿಗ್ತದ. ಆ ಉದ್ದೇಶದಿಂದ ನೂರು ರೂಪಾಯಿ ಸಂಬಂಧ ಅಲ್ಲ, ಅವನು ನೋಡುವ ಭಾಗ್ಯ ನನಗೆ ಸಿಗಲಿ ಅನ್ನುವಂತ ಒಂದು ಸದುದ್ದೇಶದಿಂದ ನಾ ಇವತ್ತಿನ ದಿನ ಕೋರ್ಟಿಗೆ ದಾವಾ ಹೂಡಿನಿ. ಅದಕ್ಕೆ ನೀವು ಏನ್ ಜಡ್ಜ್ಮೆಂಟ್ ಕೊಡ್ತೀರಿ ಅಂದಾಗ ಅವಾಗ ಜಡ್ಜ್ಮೆಂಟ್ ಹೇಳ್ತು, ಯಾವಾಗಲೂ ನೀನು ತಂದೆ ತಾಯಿಯನ್ನು ನೋಡಪ್ಪ, ಪ್ರತಿ ತಿಂಗಳು ನಿನಗ ದಿನವೂ ಬರೋದಾಗಲ್ಲ, ದಿವಸ ಅಲ್ಲಿ ಒಯ್ದು ಇಟ್ಕೊಳ್ಳೋದಾಗ್ಲಿಲ್ಲ ಅಂತಂದ್ರು ಕೂಡ ಒಂದು ತಿಂಗಳದಾಗ ಒಂದು ಸಲ ಆದ್ರೂ ನೀ ತಂದೆಗೆ ಭೇಟಿ ಆಗ್ಬೇಕಂತ ಕೋರ್ಟ್ ಜಡ್ಜ್ಮೆಂಟ್ ಹೇಳಿದಾಗ ಮೊನ್ನೆ ಆದಂತ ಘಟನೆ ಇದು, ಇದೇನು ಕಟ್ಟಗತಿ ಅಲ್ಲ ಹೇಳೋದು. ಅದಕ್ಕೆ ಅಂತ ಮಕ್ಕಳು ನೀವು ಎಲ್ಲರೂ ಇಂಗ್ಲೀಷ್ ಮೀಡಿಯಂ ಕಲ್ತ್ರಿ, ಅಲ್ಲಿ ಕಲ್ಸ್ರಿ, ಇಲ್ಲಿ ಕಲ್ಸ್ರಿ, ದೂರ ದೂರದಿಂದ ಬರ್ಬೇಕಾದ್ರೆ ಎಷ್ಟೋ ಸಂಬಂಧಗಳ ಹಾಳು ಹಾಳಾಗಿ ಬಿಟ್ಟಾವ. ಅದಕ್ಕೆ ತಂದೆ ಮಕ್ಕಳ ಸಂಬಂಧ ಇಲ್ಲ, ತಾಯಿ ಮತ್ತು ಅಕ್ಕ ತಂಗಿಯರ ಸಂಬಂಧ ಇಲ್ಲ, ಆ, ಅತ್ತಿ ಮಾವನ ಸಂಬಂಧ ಇಲ್ಲ. ಇಂಥ ಒಂದು ಸಂಬಂಧಗಳನ್ನ ನಾವು ಇಟ್ಕೋಬೇಕಾದ್ರ ಇಂಥ ಒಂದು ಹಳ್ಳಿಗಳಲ್ಲಿ ನಮಗೆ ಎಲ್ಲಿ ಸಂಬಂಧ ಸಿಗ್ತದೆ ಕೇಳಿದ್ರೆ ಹಳ್ಳಿಗಳಲ್ಲೇ ಸಿಗೋದು. ಆ ಎಲ್ಲಿ ಸಿಟಿಗೆ ಹೋದ್ರೆ ಒಬ್ರಿಗೊಬ್ರು ಬಾಜು ಮನೆಯವ್ರು ಗೊತ್ತಿಲ್ಲ, ಆ ನೆರೆಮನೆಯವ್ರು ಗೊತ್ತಿಲ್ಲ, ಅವ್ರ್ಯಾರು ಇವ್ರ ಮನ್ಯಾಗ ಸತ್ತಿರ್ತಾರ, ಅವ್ರ ಮನ್ಯಾಗ ಊಟ ನಡೆದಿರ್ತದೆ. ಅಂತ ಒಂದು ಪರಿಸ್ಥಿತಿ. ಇಂಥಲ್ಲಿ ಇಂಥ ಹಳ್ಳಿಗಳಲ್ಲಿ ವರ್ಷ ಆ, ಪ್ರತಿ ವರ್ಷನೂ ಕೂಡ ಇಂಥ ಜಾತ್ರೆಗಳು ಯಾಕೆ ಮಾಡ್ತಾರೆ ಅಂತ ಕೇಳಿದ್ರೆ, ಸುಮ್ ಸುಮ್ಮನೆ ನೀವೆಲ್ಲ ಈ ಸುಮತಿ ಕಲಿಯಕ್ಕಾಗಲ್ಲ. ಇಲ್ಲಿ ಈ ಒಂದು ಜಾತ್ರೆಯ ನೆವನದಲ್ಲಿ, ಈ ಒಂದು ಪುರಾಣ ಪ್ರವಚನದ ನೆವನದಲ್ಲಿ ಇಷ್ಟೆಲ್ಲ ಏನ್ ಕಲ್ತೀರಿ, ಪುರಾಣಿಕರು ಬಹಳ ಚಂದ ಹೇಳ್ತಾರ. ಅದಕ್ಕೆ ನೀವು ಅವ್ರು ಏನ್ ಹೇಳ್ತಾರ ಪ್ರತಿಯೊಂದನ್ನು ಕೂಡ ಆ ಒಂದು ಚಾಚು ತಪ್ಪದೆ. ಸಂಸಾರಗಳು ಎಲ್ಲರಿಗೆ ಅದಾವ. ಯಾರು ಸಂಸಾರ ಬಿಟ್ಟು ಮಾಡಂತ ಅವರು ಹೇಳಿಲ್ಲ, ಅವರು ಸಂಸಾರಿಕರೇ ಅದಾರ, ಪುರಾಣಿಕರಾದ್ರು. ಅದಕ್ಕೆ ಆ ಸಂಸಾರದ ಜೊತೆಗೆ ಇಂಥ ಒಂದು ಸತ್ಕಾರ್ಯಗಳಲ್ಲಿ ಭಾಗಿಯಾಗಿ ಇವರೆಲ್ಲ ಊರಿನ ಹಿರಿಯರು ಕಲ್ತು ಇಂಥ ಕಾರ್ಯಕ್ರಮಗಳನ್ನು ವರ್ಷ ವರ್ಷ ಏನ್ ನೆರವೇರ್ತಾರ, ಆ, ಅದಕ್ಕೆ ಯಾಕೆ ಇಷ್ಟೆಲ್ಲ ಆ, ಅದ್ದೂರಿ ಕಾರ್ಯಕ್ರಮ ಮಾಡ್ತಾರೆ, ನಮ್ಮ ಜನ ಸುಧಾರಣೆ ಆಗಲಿ ಅನ್ನುವಂಥ ಒಂದು ಸದುದ್ದೇಶದಿಂದ ಅದಕ್ಕೆ ಇಂಥ ಕಾರ್ಯಕ್ರಮಗಳನ್ನು ನಡೀತಾ ಇರ್ತಾವ.